ಗಣಿ ಟ್ರಸ್ಟ್ ಕಟ್ಟಡ ಕಚೇರಿ ಮತ್ತು ಗ್ರಂಥಾಲಯ ಉದ್ಘಾಟನೆ ಸಹ
ಗಣಿ ಟ್ರಸ್ಟ್ ನೂತನ ಕಟ್ಟಡ ಕಚೇರಿ ಮತ್ತು ಗ್ರಂಥಾಲಯ ಉದ್ಘಾಟನೆ ಸಹ ಕಾರ್ಯಕ್ರಮಕ್ಕೆ ಹಾಗೂ ಕಾರ್ಯಕ್ರಮ ಅದರ ಜೊತೆಯಲ್ಲಿ ಕಾಡುಗೊಲ್ಲ ಮಹಿಳಾ ಜಾಗೃತಿ ಕಾರ್ಯಕ್ರಮ.
ಅದರ ಜೊತೆ ಕಾಡುಗೊಲ್ಲ ಜಾಗೃತಿ ಈ ಒಂದು ಕಾರ್ಯಕ್ರಮ
ಈ ಒಂದು ಕಾರ್ಯಕ್ರಮ ಹಿರಿಯೂರು ನಗರದಲ್ಲಿ ನಡೆಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಬೆಂಗಳೂರಿನ ಮಹಿಳಾ ಆಯೋಗದ ರಾಜ್ಯ ಅಧ್ಯಕ್ಷರಾದಂತಹ ಶ್ರೀಮತಿ
ಬೆಂಗಳೂರಿನ ಮಹಿಳಾ ಆಯೋಗದ ನಾಗಲಕ್ಷ್ಮಿ
ನಾಗಲಕ್ಷ್ಮಿ
ಚೌಧರಿ ಮೇಡಮ್ ರವರು ಈ ಒಂದು ಕಾರ್ಯಕ್ರಮಕ್ಕೆ
ಚೌಧರಿ ಮೇಡಮ್ ರವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದರು.
ಸಂದರ್ಭದಲ್ಲಿ
ಈ ಸಂದರ್ಭದಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ಸಾಕಷ್ಟು
ಕುಂದುಕೊರತೆಗಳನ್ನ
ಕುಂದುಕೊರತೆಗಳನ್ನ ಹೇಳ್ಕೊಳ್ಳೋದಕ್ಕೆ ಮಹಿಳಾ ಇವರು ಆ ಮೇಡಮ್ ಅವ್ರ ಹತ್ರ ಬಂದಿದ್ರು.
ಮೇಡಮ್ ಬಂದಿದ್ರು.
ಸಾಕಷ್ಟು ಎಲ್ಲ ಪ್ರತಿಯೊಂದು ಇಲಾಖೆಗಳಲ್ಲಿ ಇರ್ತಕ್ಕಂಥ ಅಧಿಕಾರಿಗಳಿಗೆಲ್ಲ ಅವರು ಫೋನ್ ಮೂಲಕ ಅವರ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟರು.
ಸಾಕಷ್ಟು ಪ್ರಯತ್ನ ಸಾಕಷ್ಟು ಅಧಿಕಾರಿಗಳನ್ನ
ಸಾಕಷ್ಟು ಅಧಿಕಾರಿಗಳನ್ನ ಫೋನ್ನಲ್ಲೇ ಅವ್ರನ್ನ ಕ್ಲಾಸ್ ತಗೊಂಡ್ರು. ಇವರ ಕೆಲಸ ಕಾರ್ಯಗಳನ್ನ ಆದಷ್ಟು ಬೇಗ ನಿರ್ವಹಣೆ ಮಾಡಿಕೊಡ್ರಿ ಬೇಗ, ಇವ್ರದ್ದು ಜಾಸ್ತಿ ಅಲ್ದಾಡಿಸ್ಬೇಡ್ರಿ ಅಂತ ಹೇಳಿ ತಾಕೀತ್ ಮಾಡಿದ್ರು ಸಂಬಂಧಪಟ್ಟಂತ ಇಲಾಖೆಯ ಅಧಿಕಾರಿಗಳಿಗೆ.
ನಿರ್ವಹಣೆ ಸಂಬಂಧಪಟ್ಟ ಆಯ್ತು. ಅದೇ
ಬಹಳ ಖುಷಿ ಆಯ್ತು ಅದೇ ಅದೇ ಸಂದರ್ಭದಲ್ಲಿ.
ಯಾಕಂದ್ರೆ
ನಿಜಕ್ಕೂ ಯಾಕಂದ್ರೆ ಕರ್ನಾಟಕದಲ್ಲಿ ಮಹಿಳಾ ಆಯೋಗದ ಅಧ್ಯಕ್ಷರಾಗಿ ನಾಗಲಕ್ಷ್ಮಿ ಮೇಡಮ್ ರವರು ಇಲ್ಲಿ ಆಯ್ಕೆಯಾಗಿರೋದು ಈ ಒಂದು ರಾಜ್ಯಾದ್ಯಂತ ಎಲ್ಲ ಕಡೆ ಒಂದು ಪ್ರವಾಸಗಳು ಮಾಡಿ ಮಹಿಳೆಯರ ಬಗ್ಗೆ ಜಾಗೃತಿ ಮೂಡಿಸಿ ಅವರಿಗೆ ನ್ಯಾಯ ಕೊಡಿಸ್ತಾ ಇರೋದು ನಮಗೆ ಬಹಳ ಖುಷಿ ಆಯಿತು.
ಆಯ್ಕೆಯಾಗಿರೋದು ಪ್ರವಾಸಗಳು ಮಾಡಿ ಕೊಡಿಸ್ತಾ ಇರೋದು ಇದು ನಾವು SHANKARNAG
ಇದು ನಾವು SHANKARNAG DSTV ಅಚಾನಕ್ಕೆ ನಾವು ಅಲ್ಲಿಗೆ ಹೋದ್ವಿ.
ಕಾರ್ಯಕ್ರಮ ಇದ್ದಿದ್ದು
ಮೇಡಮ್ ಅವ್ರ ಕಾರ್ಯಕ್ರಮ ಇದ್ದಿದ್ದು ನನಗೆ ತಡವಾಗಿ ಗೊತ್ತಾಯಿತು.
ನಾವು
ಆದರೂ ಸಹ ನಾವು ಸಹ ಏನು ಇನ್ನೊಬ್ಬರದೊಂದು ಸಮಸ್ಯೆ ಇತ್ತು.
ಇನ್ನೊಬ್ಬರದೊಂದು ಮೇಡಮ್ ಅಂತ ಹೇಳಿ
ಮಂಜುಳಾ ಅಕ್ಕಿ ಮೇಡಮ್ ಅಂತ ಹೇಳಿ ಅವರು ಹಾವೇರಿಯಿಂದ ಬಂದಿದ್ರು. ಅವ್ರದ್ದು ಯಾವುದೋ ಒಂದು ಮಹಿಳಾ ವಿಚಾರದಲ್ಲಿ ಒಂದು ಅವರು ಮಹಿಳಾ ವಿಚಾರದಲ್ಲಿ ಒಂದು ಸಮಸ್ಯೆ ಇದ್ದು ಅದಕ್ಕೋಸ್ಕರ ಹಾವೇರಿಯಿಂದ ಮಂಜುಳಾ ಅಕ್ಕಿ ಅವರು ಸಹ ಮಹಿಳಾ ರಾಜ್ಯಾಧ್ಯಕ್ಷರು, ರೈತರ ಸಂಘದ ರಾಜ್ಯಾಧ್ಯಕ್ಷರು ಸಹ, ಮತ್ತೆ BSS ಮಹಿಳಾ ಅಧ್ಯಕ್ಷರು ಸಹ ಅವರು BSS ರಾಜ್ಯ ಸಭೆಯಲ್ಲಿ ಅವರು ಸಹ ಹಿರಿಯೂರಿಗೆ ಬಂದಿದ್ರು.
ಒಂದು ಸಮಸ್ಯೆ ರಾಜ್ಯಾಧ್ಯಕ್ಷರು ಸಹ ಅವರು ಹಿರಿಯೂರಿಗೆ ಬಂದಿದ್ರು.
ಅವರು ನಾವು ಜೊತೆಗೆ ಹೋಗಿ
ಮಹಿಳಾ ಘಟಕದ ರಾಜ್ಯ
ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರನ್ನ ಮಾತಾಡಿಸಿ ಬಹಳ ಖುಷಿ ಆಯ್ತು.
ಎಲ್ಲರನ್ನೂ
ಎಲ್ಲರನ್ನೂ ಸ್ಪಂದಿಸಿದ್ರು ಮೇಡಮ್.
ಎಲ್ಲ
ಅಲ್ಲಿ ಬಂದಂತ ಎಲ್ಲ
ಪ್ರತಿಯೊಬ್ಬರನ್ನು ಸಹ ಅವರ ಒಂದು
ಪ್ರತಿಯೊಬ್ಬರನ್ನು ಸಹ ಮಾತಾಡಿಸಿ ಅವರ ಒಂದು ಅವರಲ್ಲಿರ್ತಕ್ಕಂಥ ಕುಂದುಕೊರತೆಗಳನ್ನ ಕೇಳಿಕೊಂಡು ಅವ್ರ ಏನ್ ಸಮಸ್ಯೆಗಳಿದೆ ಆ ಸಮಯಕ್ಕೆ ಆ ಇಲಾಖೆಯ ಅಧಿಕಾರಿಗಳಿಗೆ ಆಗಲೇ ಫೋನ್ ಮೂಲಕ ಕರೆ ಮಾಡಿ ಅವ್ರನ್ನಲ್ಲಿ ಕರೆಸ್ಕೊಂಡು ಅಥವಾ ಆ ಫೋನ್ಗಳಲ್ಲೇ ಅಲ್ಲೇ ಇಲಾಖೆಗೆ ಇಂಥವ್ರು ಬರ್ತಾರೆ, ಇವ್ರ ಸಮಸ್ಯೆಗಳೇನಿದೆ ಇಮಿಡಿಯೇಟ್ಲಿ ನನಗೆ ಅದನ್ನ ಬಗೆಹರಿಸ್ಬಿಟ್ಟು ಅದೇನಾಯ್ತು ಅನ್ನೋದ್ರ ಬಗ್ಗೆ ನನಗೊಂದು ಲೆಟರ್ನ ನೀವು ಕಳಿಸ್ಕೊಡ್ಬೇಕಾಗತ್ತೆ ನಿಮ್ಮ ಇಲಾಖೆಯಿಂದ ಅಂತ ಹೇಳಿ ತಾಕೀತ್ ಮಾಡಿದ್ರು.
ಸಮಸ್ಯೆಗಳಿದೆ, ರಾಜ್ಯದಲ್ಲಿ
ನಿಜಕ್ಕೂ ರಾಜ್ಯದಲ್ಲಿ ಇಂಥ ಮಹಿಳೆಯರು ಬೇಕು.
ಇವತ್ತು ಎಷ್ಟೋ ಸಾಕಷ್ಟು
ಇವತ್ತು ಎಷ್ಟೋ ಸಾಕಷ್ಟು ಮಹಿಳಾ ಆಯೋಗದಲ್ಲಿ ಮಹಿಳೆಯರ ಮೇಲೆ ಬಹಳಷ್ಟು ಇದಿದೆ.
ಮಹಿಳೆಯರ ಮೇಲೆ ಬಹಳಷ್ಟು
ಯಾಕಂದ್ರೆ ಈ ತರ ಒಂದು ಮಹಿಳಾ ಆಯೋಗದ ಅಧ್ಯಕ್ಷರುಗಳು ಬೇಕು ನಮ್ಮ ಕರ್ನಾಟಕ ರಾಜ್ಯಕ್ಕೆ.
ಆಯ್ತು.
ಬಹಳ ಖುಷಿ ಆಯ್ತು.
ಇದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಬ್ಬ ನೊಂದಂಥ ಮಹಿಳೆಯರಿಗೆ ಮತ್ತು ನೊಂದಂಥ ಜನಗಳಿಗೆ ಇವ್ರ ಮುಖಾಂತರ ಒಂದು ಒಳ್ಳೆ ನ್ಯಾಯ ಸಿಗುತ್ತೆ ಅನ್ನೋದು ಈ ರೂಪದಲ್ಲಿ ಗೊತ್ತಾಯಿತು.
ಇದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಬ್ಬ ನೊಂದಂಥ ಮಹಿಳೆಯರಿಗೆ ಮತ್ತು ನೊಂದಂಥ ಜನಗಳಿಗೆ ಇವರ ಮುಖಾಂತರ ಒಂದು ಒಳ್ಳೆ ನ್ಯಾಯ ಸಿಗುತ್ತೆ ಅನ್ನೋದು ಈ ರೂಪದಲ್ಲಿ ಗೊತ್ತಾಯಿತು.
ಯಾಕೆಂದರೆ ಇವತ್ತು ಹಿರಿಯೂರು ನಗರದಲ್ಲಿ ತಾಲೂಕು ಆಫೀಸಿಂದ ಸ್ವಲ್ಪ ಮುಂದೆ ಇದೆ.
ಯಾಕೆಂದರೆ ಇವತ್ತು ಹಿರಿಯೂರು ನಗರದಲ್ಲಿ ತಾಲೂಕು ಆಫೀಸಿಂದ ಸ್ವಲ್ಪ ಮುಂದೆ ಇದೆ, ಅಲ್ಲೊಂದು ದೇವಸ್ಥಾನದಲ್ಲಿ ಕಾಡುಗೊಲ್ಲ ಮಹಿಳಾ ಏನು ಕಾಡುಗೊಲ್ಲ ಬುಡಕಟ್ಟು ಮಹಿಳಾ ಜಾಗೃತಿ ಒಂದು ಕಾರ್ಯಕ್ರಮ, ಅದರ ಜೊತೆಯಲ್ಲಿ ಒಂದು ಗ್ರಂಥಾಲಯನೂ ಸಹ ಉದ್ಘಾಟನೆ ಇತ್ತು.
ಅಲ್ಲೊಂದು ದೇವಸ್ಥಾನದಲ್ಲಿ ಕಾಡುಗೊಲ್ಲ ಮಹಿಳಾ ಏನು ಕಾಡುಗೊಲ್ಲ ಬುಡಕಟ್ಟು ಮಹಿಳಾ ಜಾಗೃತಿ ಒಂದು ಕಾರ್ಯಕ್ರಮ, ಅದರ ಜೊತೆಯಲ್ಲಿ ಒಂದು ಗ್ರಂಥಾಲಯನೂ ಸಹ ಉದ್ಘಾಟನೆ ಇತ್ತು. ಈ ಸಂದರ್ಭದಲ್ಲಿ ಬಂದು ಮೇಡಮು ಸಾಕಷ್ಟು ಬಗೆಹರಿಸಿದ್ರು.
ಈ ಸಂದರ್ಭದಲ್ಲಿ ಬಂದು ಮೇಡಮ್ ಸಾಕಷ್ಟು ಬಗೆಹರಿಸಿದ್ರು.
ಏನು ಫೋನಲ್ಲಿ ಬಗೆಹರಿಸ್ತಾ ಇದ್ರು, ನೋಡಿದ್ವಿ, ನೋಡ್ತಾ ಇದ್ರು ವೀಕ್ಷಕರ, ಸಾಕಷ್ಟು ಅವರ ಏನು ಮನವಿಗಳನ್ನು ಸಲ್ಲಿಸ್ತಾ ಇದ್ದಾರೆ.
ಏನು ಫೋನಲ್ಲಿ ಬಗೆಹರಿಸ್ತಾ ಇದ್ರು, ಕೇಳಿದ್ವಿ, ನೋಡಿದ್ವಿ. ಇಲ್ಲಿ ನೋಡ್ತಾ ಇದ್ರು ವೀಕ್ಷಕರ, ಸಾಕಷ್ಟು ಅವರ ಏನು ಮನವಿಗಳನ್ನು ಸಲ್ಲಿಸ್ತಾ ಇದ್ದಾರೆ.
ಅವ್ರಿಗೆ ಏನೇನು ಸಮಸ್ಯೆಗಳಾಗಿದೆ, ಏನೇನಿಲ್ಲ, ಯಾವ ಯಾವ ಇಲಾಖೆಯಿಂದ ಏನೇನು ತೊಂದರೆ ಆಗಿದೆ ಇಡೀ ರಾಜ್ಯಾದ್ಯಂತ, ಇದು ಕೇವಲ ಹಿರಿಯೂರು ತಾಲೂಕಿನಲ್ಲಿ ನಡೆದಂಥ ಕಾರ್ಯಕ್ರಮ ಆದರೂ ಸಹ ಮಹಿಳೆಯರು ಇವರು ಸಹ ಬೇರೆ
ಅವ್ರಿಗೆ ಏನೇನು ಸಮಸ್ಯೆಗಳಾಗಿದೆ, ಏನೇನಿಲ್ಲ, ಯಾವ ಯಾವ ಇಲಾಖೆಯಿಂದ ಏನೇನು ತೊಂದರೆ ಆಗಿದೆ ಅನ್ನೋದ್ರ ಬಗ್ಗೆ ಇಡೀ ರಾಜ್ಯಾದ್ಯಂತ, ಇದು ಕೇವಲ ಹಿರಿಯೂರು ತಾಲೂಕಿನಲ್ಲಿ ನಡೆದಂಥ ಕಾರ್ಯಕ್ರಮ ಆದರೂ ಸಹ ಮಹಿಳೆಯರು ಮತ್ತು ಬೇರೆ ಬೇರೆ ಇವರು ಸಹ ಬೇರೆ ಬೇರೆ ರಾಜ್ಯದಿಂದ ಸಹ ಬಂದ, ಅಂದರೆ ನಮ್ಮ ಕರ್ನಾಟಕದವರೇ, ಅವರು ಬೇರೆ ಬೇರೆ ಜಿಲ್ಲೆಯಿಂದ ಬಂದು ಅವರ ಮನವಿಗಳೆಲ್ಲ ಸಲ್ಲಿಸ್ತಾ ಇದ್ದಾರೆ.
ನಮ್ಮ ಕರ್ನಾಟಕದಲ್ಲಿ ಅವರು ಬೇರೆ ಬೇರೆ ಜಿಲ್ಲೆಯಿಂದ ಬಂದು ಅವರ ಮನವಿಗಳೆಲ್ಲ ಸಲ್ಲಿಸ್ತಾ ಇದ್ದಾರೆ. ನೋಡ್ತಾ ಇದ್ದಾರೆ ಅವರ ಒಂದು ಮನವಿಯನ್ನು ಸಲ್ಲಿಸಿ ಅವರ ಮನದಾಳದ ನೋವನ್ನು ಮೇಡಮ್ ಹತ್ರ ಹೇಳ್ಕೊಂತ ಇದ್ದಾರೆ.
ನೋಡ್ತಾ ಇದ್ದಾರೆ ವೀಕ್ಷಕರು ನೀವಲ್ಲಿ ಅವರ ಒಂದು ಮನವಿಯನ್ನು ಸಲ್ಲಿಸಿ ಅವರ ಮನದಾಳದ ನೋವನ್ನು ಮೇಡಮ್ ಹತ್ರ ಹೇಳ್ಕೊತಾ ಇದ್ದಾರೆ.
ಇವರು ಏನು ನಮ್ಮ ಮಹಿಳಾ ಆಯೋಗದ ರಾಜ್ಯಾಧ್ಯಕ್ಷರು ಸಹ ಇವರು.
ಇವರು ಏನು ನಮ್ಮ ಮಹಿಳಾ ಆಯೋಗದ ರಾಜ್ಯ ಅಧ್ಯಕ್ಷರು ಸಹ ಇವರು.
ಹಾಗಾಗಿ ಇವ್ರ ಹತ್ರ ಸಾಕಷ್ಟು ಅಳಲನ್ನು ಹೇಳ್ಕೊಂಡು, ಈ ಕಡೆ ತಹಸೀಲ್ದಾರ್ ಸಹ ನಿಂತಿದ್ದಾರೆ.
ಹಾಗಾಗಿ ಇವ್ರ ಹತ್ರ ಸಾಕಷ್ಟು ಅಳಲನ್ನು ಹೇಳ್ಕೊಂಡು, ಈ ಕಡೆ ತಹಸೀಲ್ದಾರು ಸಹ ನಿಂತಿದ್ದಾರೆ.
ಹಿರಿಯೂರಿನ ತಹಸೀಲ್ದಾರ್ ಅವರು ರಾಜಶೇಖರ್ ಸರ್ ಅಂತಂದೇಳಿ ಅಲ್ಲಿ ನಿಂತ್ಕೊಂಡಿದ್ದಾರೆ, ನೋಡ್ತಾ ಇದ್ದಾರೆ ನೀವು.
ಹಿರಿಯೂರಿನ ತಹಸೀಲ್ದಾರ್ ಅವರು ರಾಜಶೇಖರ್ ಸರ್ ಅಂತಂದೇಳಿ ಅಲ್ಲಿ ನಿಂತ್ಕೊಂಡಿದ್ದಾರೆ, ನೋಡ್ತಾ ಇದ್ದಾರೆ ನೀವು.
ರಾಜೇಶ್ ಕುಮಾರ್ ಅಂತ, ಸಾರಿ,
ರಾಜೇಶ್ ಕುಮಾರ್ ಅಂತ, ಸಾರಿ, ರಾಜೇಶ್ ಕುಮಾರ್ ಅಂತಂದೇಳಿ ತಹಸೀಲ್ದಾರ್ ಅವರು ಇದ್ದಾರೆ,
ತಹಸೀಲ್ದಾರ್ ಅವರು ಇದ್ದಾರೆ, ಮತ್ತೆ
ನಾವು
ಮತ್ತೆ ವರ್ಕೇರಪ್ಪರ್ ಅವರು ಇದ್ದಾರೆ, ಮತ್ತೆ ಕಾಡುಗೊಲ್ಲ ಸಮಾಜದ ಮುಖಂಡರುಗಳಿದ್ದಾರೆ.
ವರ್ಕೇರಪ್ಪರ್ ಅವರು ಇದ್ದಾರೆ, ಮತ್ತೆ ಕಾಡುಗೊಲ್ಲ ಸಮಾಜದ ಮುಖಂಡರುಗಳಿದ್ದಾರೆ. ಅದರ ಜೊತೆಯಲ್ಲಿ ಮಹಿಳೆಯರಿದ್ದಾರೆ, ಅಂಗನವಾಡಿ ಕಾರ್ಯಕರ್ತೆಯರು ಸಹ ಇದ್ದಾರೆ.
ಅದರ ಜೊತೆಯಲ್ಲಿ ಮಹಿಳೆಯರಿದ್ದಾರೆ, ಅಂಗನವಾಡಿ ಕಾರ್ಯಕರ್ತೆಯರು ಸಹ ಇದ್ದಾರೆ.
ಸಾಕಷ್ಟು ಇಲ್ಲಿ ನೋಡ್ತಾ ಇದ್ದಾರೆ ಮಹಿಳಾ ಅಕ್ಕಿ ಮೇಡಮ್ ಅವರು ಹಾವೇರಿಯಿಂದ ಬಂದಂಥವ್ರು.
ಸಾಕಷ್ಟು ಇಲ್ಲಿ ನೋಡ್ತಾ ಇದ್ದಾರೆ ಮಹಿಳಾ ಅಕ್ಕಿ ಮೇಡಮ್ ಅವರು ಹಾವೇರಿಯಿಂದ ಬಂದಂಥವ್ರು.
ಅವರು ಸಹ ಹಾವೇರಿನಲ್ಲಿರ್ತಕ್ಕಂಥ ಯಾರೋ ಒಬ್ಬರು ಒಂದು ಮಹಿಳೆಗೆ ಅನ್ಯಾಯ ಆಗಿದೆ.
ಅವರು ಸಹ ಹಾವೇರಿನಲ್ಲಿರ್ತಕ್ಕಂಥ ಯಾರೋ ಒಬ್ಬರು ಒಂದು ಮಹಿಳೆಗೆ ಅನ್ಯಾಯ ಆಗಿದೆ.
ಆ ಅನ್ಯಾಯ ಆಗಿರೋರ ಬಗ್ಗೆ ಅವ್ರಿಗೊಂದು ಮನವಿಯನ್ನು ಸಹ ಕೊಡ್ತಾ ಇದ್ದಾರೆ ಅಲ್ಲಿ ನೋಡ್ತಾ ಇದ್ದಾರೆ.
ಆ ಅನ್ಯಾಯ ಆಗಿರೋರ ಬಗ್ಗೆ ಅವ್ರಿಗೊಂದು ಮನವಿಯನ್ನು ಸಹ ಕೊಡ್ತಾ ಇದ್ದಾರೆ ಮೇಡಮ್ ಅವರು. ಅಲ್ಲಿ ನೋಡ್ತಾ ಇದ್ದಾರೆ, ಈಗ ಮನವಿಯನ್ನ ಕೈನಲ್ಲಿ ಇಟ್ಕೊಂಡಿದ್ದಾರೆ ಮೇಡಮ್.
ಈಗ ಮನವಿಯನ್ನ ಕೈನಲ್ಲಿ ಇಟ್ಕೊಂಡಿದ್ದಾರೆ ಮೇಡಮ್. ಇನ್ನೇನು ಅವ್ರಿಗೆ ಆ ಮನವಿಯನ್ನು ಕೊಟ್ಟು ಅವರ ಮನದಾಳದ ಮಾತನ್ನು ಹೇಳ್ಕೊಂಡು ಅವರ ನೋವನ್ನು ಹೇಳ್ಕೊಂತ ಇದ್ದಾರೆ.
ಇನ್ನೇನು ಅವರಿಗೆ ಆ ಮನವಿಯನ್ನು ಕೊಟ್ಟು ಅವರ ಮನದಾಳದ ಮಾತನ್ನು ಅವ್ರು ಹೇಳ್ಕೊಂಡು ಅವರ ನೋವನ್ನು ಹೇಳ್ಕೊತಾ ಇದ್ದಾರೆ.
ವರ್ಕೇರಪ್ಪರವರು ಅವರು ಹೇಳ್ತಾ ಇದ್ದಾರೆ,
ವರ್ಕೇರಪ್ಪರವರು ಅವರು ಹೇಳ್ತಾ ಇದ್ದಾರೆ ನೋಡಿ, ಅಲ್ಲಿ ಕಾಣಿಸ್ತಾ ಇದ್ದಾರೆ.
ಮಂಜುಳಾ ಅಕ್ಕಿ ಅಂತ ಹೇಳ್ಬಿಟ್ಟು.
ಇವರೇ ಮಂಜುಳಾ ಅಕ್ಕಿ ಮೇಡಮ್ ಅಂತ ಹೇಳ್ಬಿಟ್ಟು.
ಇವರು BSS ಮಹಿಳಾ ರಾಜ್ಯಾಧ್ಯಕ್ಷರು ಕೂಡ, ಮಹಿಳಾ ಅಕ್ಕಿ ಅಂತ ಹೇಳಿ ಇವರು.
ಇವರು BSS ಮಹಿಳಾ ರಾಜ್ಯಾಧ್ಯಕ್ಷರು ಕೂಡ, ಮಹಿಳಾ ಅಕ್ಕಿ ಅಂತ ಹೇಳಿ ಇವರು.
ಹಾಗಾಗಿ ಮಹಿಳಾ ಆಯೋಗದ ರಾಜ್ಯಾಧ್ಯಕ್ಷರು ನಾಗಲಕ್ಷ್ಮಿ ಚೌಧರಿ ಮೇಡಮ್ ರವರಿಗೆ, ಚೌಧರಿ ಮೇಡಮ್ ರವ್ರಿಗೆ ಇದರಲ್ಲಿ ಏನಾದ್ರು ಲೋಪದೋಷಗಳು ಇದ್ರೆ ದಯಮಾಡಿ ಕ್ಷಮೆ ಇರಲಿ.
ಹಾಗಾಗಿ ಮಹಿಳಾ ಆಯೋಗದ ರಾಜ್ಯಾಧ್ಯಕ್ಷರು ನಾಗಲಕ್ಷ್ಮಿ ಚೌಧರಿ ಮೇಡಮ್ ರವರಿಗೆ, ಚೌಧರಿ ಮೇಡಮ್ ರವ್ರಿಗೆ ಇದರಲ್ಲಿ ಏನಾದ್ರು ಲೋಪದೋಷಗಳು ಇದ್ರೆ ದಯಮಾಡಿ ಕ್ಷಮೆ ಇರಲಿ.
ಯಾಕೆಂದ್ರೆ ನನಗೊಂದೊಂದು ಸರಿ ನಾಲ್ಗೆ ಸರಿ ತಿರುಗೋದಿಲ್ಲ, ಕ್ಷಮೆ ಇರಲಿ.
ಯಾಕೆಂದ್ರೆ ನನಗೊಂದೊಂದು ಸರಿ ನಾಲಿಗೆ ಒಂದೊಂದು ಸರಿ ತಿರುಗೋದಿಲ್ಲ, ಕ್ಷಮೆ ಇರಲಿ.
ಮಹಿಳಾ ಅಧ್ಯಕ್ಷರಾದಂತಹ ಏನು ಮಹಿಳಾ ಆಯೋಗದ ಮಹಿಳಾ ಅಧ್ಯಕ್ಷರು ಶ್ರೀಮತಿ ನಾಗಲಕ್ಷ್ಮಿ ಮೇಡಮ್ ರವರಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ ಅವರು.
ಮಹಿಳಾ ಅಧ್ಯಕ್ಷರಾದಂತಹ ಏನು ಮಹಿಳಾ ಆಯೋಗದ ಮಹಿಳಾ ಅಧ್ಯಕ್ಷರು ಶ್ರೀಮತಿ ನಾಗಲಕ್ಷ್ಮಿ ಮೇಡಮ್ ರವರಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ ಅವರು.
ಈ ಥರ ಒಬ್ಬರಿಗೆ ಅನ್ಯಾಯ ಆಗಿದೆ, ಅಲ್ಲಿ ಸ್ವಲ್ಪ ನ್ಯಾಯ ದೊರಕಿಸ್ಕೊಡಿ ಅಂತ.
ಈ ಥರ ಒಬ್ಬರಿಗೆ ಅನ್ಯಾಯ ಆಗಿದೆ, ಅಲ್ಲಿ ಸ್ವಲ್ಪ ನ್ಯಾಯ ದೊರಕಿಸ್ಕೊಡಿ ಅಂತ ಹೇಳ್ಬಿಟ್ಟು ಆ ತಕ್ಷಣಕ್ಕೆ ಅವರು ಮೇಡಮು ಫೋನ್ ತಗೊಂಡು ಅವರಿಗೆ ಫೋನನ್ನು ಮಾಡಿ ಆ ಸಂಬಂಧಪಟ್ಟಂಥ ಇಲಾಖೆಗೆ ತಾಕೀತು ಮಾಡ್ತಾ ಇದ್ದಾರೆ.
ಆ ತಕ್ಷಣಕ್ಕೆ ಅವರು ಮೇಡಮ್ ಫೋನ್ ತಗೊಂಡು ಅವರಿಗೆ ಫೋನನ್ನು ಮಾಡಿ ಆ ಸಂಬಂಧಪಟ್ಟಂಥ ಇಲಾಖೆಗೆ ತಾಕೀತು ಮಾಡ್ತಾ ಇದ್ದಾರೆ.
ಸಿಗ್ತಾ ಇದ್ದಾರೆ.
ನೋಡ್ತಾ ಇದ್ದಾರೆ,
ನೋಡಿ ನೋಡಿ, ನೋಡ್ತಾ ಇದ್ದೀರಾ.
ಇವತ್ತಿಗೂ ಹಾವೇರಿಲೂ ಕೂಡ ನಮಗೆ ನ್ಯಾಯ ಸಿಗ್ತಾ ಇಲ್ಲ.
ನೋಡಿ ನೋಡಿ ನೋಡ್ತಾ ಇದ್ದೀರಾ.
ಮತ್ತು ಪೊಲೀಸರಾಗಲಿ ಕೋರ್ಟಲ್ಲಾಗಲಿ ನ್ಯಾಯ ಸಿಗ್ತಾ ಇಲ್ಲ. ಇವತ್ತು ಈಗ ಏನಾಗಿದೆ ಅಂದರೆ ನಮಗೆ ಈಗ ನಿಮ್ಮ ನಿಮ್ಮ ಇದು ಈ ಅಪ್ಪ ಮೇಡಮ್ ಆರಾಮಿಲ್ಲ ಅವ್ರಿಗೆ.
ಮಗುವನ್ನ ಯಾರು ಸಾಕ್ತಾರೆ? ತಾಯಿ
ಹ್ಞೂ, ನನ್ನ ತಾಯಿ ಬೇಕು ಮೇಡಮ್ ಆ ಮಗುಗೆ.
ಅಲ್ಲೇ ಊರಲ್ಲಿ ಇದ್ದಾರೆ ಮೇಡಮ್. ಆ ನಂಬರ್ ಎಲ್ಲ ಬೇಕು ಮೇಡಮ್, ಆದರೆ ಅದು ಪ್ರಾಬ್ಲಮ್ ಮಾಡಿದ್ದಾರೆ ಅವರಿಗೆ.
ಈಗ ಅವಳಿಗೆ ಮಗು ಬೇಡ.
ಬೇರೆಯವರು ಕಿಡ್ನಾಪ್ ಮಾಡ್ದಂಗೆ ಮಾಡಿದ್ದಾರೆ.
ಅದು ಇದು ಬಳ್ಳಾರಿನಾ?
ಇಲ್ಲ ಮೇಡಮ್, ಹಾವೇರಿ.
ಹಾವೇರಿ ಅಂದ್ರೆ ವಿಜಯನಗರ ಜಿಲ್ಲೆ.
ಹ್ಞೂ. ನೋ ನೋ ನೋ, ಬಳ್ಳಾರಿ ಜಿಲ್ಲೆ ಮೇಡಮ್.
ಹುಬ್ಳಿ, ಧಾರವಾಡ, ರಾಣಿಬೆನ್ನೂರು, ಹಾವೇರಿ ಮೇಡಮ್.
ನಾನು ನಿಮ್ಮನ್ನು ಇನ್ವೈಟ್ ಮಾಡ್ತೀನಿ ಮೇಡಮ್.
ಅಲ್ಲಪ್ಪ, ಇದು ಯಾವ ಜಿಲ್ಲೆ?
ಹಾವೇರಿ.
ಹಾವೇರಿದೇನೆ ಜಿಲ್ಲೆನಾ?
ಹಾಂ.
ಆಯ್ತು, ಹಾವೇರಿ ಜಿಲ್ಲೆ ಇವ್ರಿಗೆ ತಗೋ, SP ಗೆ. ಆಮೇಲೆ DDಗೆ ತಗೋ ಮೇನ್ ಹಾವೇರಿ.
ಇದೇ ಸಂದರ್ಭದಲ್ಲಿ ಮಾನ್ವಿ
ಆಯ್ತಮ್ಮ.
ಅಧ್ಯಕ್ಷರಾದ ಶ್ರೀಮತಿ ಮಾನಸ ಮಂಜುನಾಥ್ ಹಿರಿಯೂರ್ ಇವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಸಮಾಜ ಕಲ್ಯಾಣಾಲಯ ಅಧಿಕಾರಿಗಳಾದಂಥ ದಿನೇಶ್ ಸರ್ ಅವರು ಸಹ ಇದ್ದಾರೆ.
ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀಮತಿ ಮಾನಸ ಮಂಜುನಾಥ್ ಹಿರಿಯೂರ್ ಇವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಸಮಾಜ ಕಲ್ಯಾಣಾಲಯ ಅಧಿಕಾರಿಗಳಾದಂತಹ ದಿನೇಶ್ ಸರ್ ಅವರು ಸಹ ಇದ್ದಾರೆ.
ಹಿರಿಯೂರಿನ ತಹಸೀಲ್ದಾರ್ ಸರ್ ಅವರು ಸಹ ಇದ್ದಾರೆ.
ಹಿರಿಯೂರಿನ ತಹಸೀಲ್ದಾರ್ ಸರ್ ಅವರು ಸಹ ಇದ್ದಾರೆ.
ಇದರಲ್ಲಿ ನೋಡ್ತಾ ಇದ್ರಲ್ಲಿ
ಇದರಲ್ಲಿ ನೋಡ್ತಾ ಇದರಲ್ಲಿ
ಕಾಡುಗೊಲ್ಲ ಬುಡಕಟ್ಟು ಮಹಿಳಾ ಜಾಗೃತಿ ಕಾರ್ಯಕ್ರಮ ಇದು.
ಕಾಡುಗೊಲ್ಲ ಬುಡಕಟ್ಟು ಮಹಿಳಾ ಜಾಗೃತಿ ಕಾರ್ಯಕ್ರಮ ಇದು.
ಇಲ್ಲಿ ನೋಡ್ತಾ ಇದ್ದಾರೆ ವೀಕ್ಷಕರೇ.
ಇಲ್ಲಿ ನೋಡ್ತಾ ಇದ್ದಾರೆ ವೀಕ್ಷಕರೇ.
ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹ ಕೊಡಿ.
ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹ ಕೊಡಿ.
ಕಾಡುಗೊಲ್ಲ ಬುಡಕಟ್ಟು ಮಹಿಳಾ ಜಾಗೃತಿ ಕಾರ್ಯಕ್ರಮದಲ್ಲಿ
ಕಾಡುಗೊಲ್ಲ ಬುಡಕಟ್ಟು ಮಹಿಳಾ ಜಾಗೃತಿ ಕಾರ್ಯಕ್ರಮದಲ್ಲಿ
ಬೆಂಗಳೂರಿನಿಂದ ಈ ಮೇಡಮ್ ಆಗಮಿಸಿದ್ದಾರೆ.
ಬೆಂಗಳೂರಿನಿಂದ ಈ ಮೇಡಮ್ ಅವರು ಆಗಮಿಸಿದ್ದಾರೆ. ನೋಡ್ತಾ ಇದ್ದಾರೆ ಇಲ್ಲಿ.
ಇದೇ ಸಂದರ್ಭದಲ್ಲಿ ಹಿರಿಯೂರಿನ ಜೂನಿಯರ್ ಶಂಕರ್ನಾಗ್ ದೇವಶಂಕರ್ ಆದಂಥ ನಾನು ಮೇಡಮ್ರವ್ರಿಗೆ ನಮ್ಮ ಶಂಕರ್ನಾಗ್ ಅವಳ ಕಲಾವೇದಿಕೆ ವತಿಯಿಂದ ಅವರಿಗೆ ಸನ್ಮಾನವನ್ನು ಮಾಡಿ, ಅವರ ಒಂದು ಮಾತಿಗೆ ನಾವು ಇಲ್ಲಿ ಸನ್ಮಾನ ಮಾಡಿ ಅವರಿಗೆ ನಮ್ಮ ಹಿರಿಯೂರಿನ ಒಂದು ಗೌರವವನ್ನು ಹೆಚ್ಚಿಸಿದ್ದೇವೆ.
ಇದೇ ಸಂದರ್ಭದಲ್ಲಿ ಹಿರಿಯೂರಿನ ಜೂನಿಯರ್ ಶಂಕರ್ನಾಗ್ ದೇವಶಂಕರ್ ಆದಂಥ ನಾನು ಮೇಡಮ್ರವ್ರಿಗೆ ನಮ್ಮ ಶಂಕರ್ನಾಗ್ ಅವಳ ಕಲಾವೇದಿಕೆ ವತಿಯಿಂದ ಅವರಿಗೆ ಸನ್ಮಾನವನ್ನು ಮಾಡಿ, ಅವರ ಒಂದು ಮಾತಿಗೆ ನಾವು ಇಲ್ಲಿ ಸನ್ಮಾನ ಮಾಡಿ ಅವರಿಗೆ ನಮ್ಮ ಹಿರಿಯೂರಿನ ಒಂದು ಗೌರವವನ್ನು ಹೆಚ್ಚಿಸಿದ್ದೇವೆ.
ನೋಡ್ತಾ ಇದ್ರ.
ನೋಡ್ತಾ ಇದ್ರ.
ಆ ಹುಡ್ಗಂದ ಏನು ಸ್ವಲ್ಪ ಅಟೆಂಡ್ ಮಾಡಪ್ಪ. ಅಯ್ಯೋ, ಹಂಗ ಹೇಳ್ಬೇಡ. KSRTC ಏನ್ ಬರ್ಬೇಕು ಏನಿಲ್ಲ, ಒಂದು ಪತ್ರ ಬರೀರಿ, ಡೇಟ್ ಹಾಕಿ, ಪ್ಲೇಸ್ ಹಾಕಿ, ಯಾವ ಊರು, ನಿಮ್ದು ಅಡ್ರೆಸ್, ಹೆಣ್ಣು ಮಕ್ಕಳದೊಂದಷ್ಟು ಸೈನ್ ಮಾಡಿ ಇಮಿಡಿಯೇಟ್ಲಿ ಮಾಡಿಸ್ಕೊಡ್ತೀನಿ.
ಎಲ್ಲ ಆಗತ್ತೆ. KSRTC depot ಉದ್ಘಾಟನೆ ಆಗ್ಬೇಕು, ಅಲ್ಲಿ ಪೋಸ್ಟಿಂಗ್ ಆಗಿಲ್ಲ ಅಷ್ಟೇನೆ.
ಸುಮ್ನೆ
ಇಲ್ದ್ರೆ ಎಲ್ಲ ಹಳ್ಳಿಗೂ ಬಸ್ ಬರ್ತವೆ, ಎಲ್ಲ ಆಗತ್ತೆ.
ಏನಿಲ್ಲ ಅದು. ಈ ಹುಡುಗಂದು ತಹಶೀಲ್ದಾರ್ ಅವರೇ ಒಂದು ಅಟೆಂಡ್ ಮಾಡಿ ಹುಡುಗಂದು. ಹಾಸ್ಟೆಲ್ ಇವಾಗ ಆಗೋದಿಲ್ಲವಾ? ಯಾವ ಆಫೀಸಿಂದ ಮಾಡ್ಬೋದು? ಯಾವ ನಿಂಗ್ ಯಾಕೆ ಆಚೆ ಹಾಕಿದ್ದಾರೆ?
ಎಲ್ಲರಿಗೂ ಗೊತ್ತು ಇಡೀ ಜಿಲ್ಲೆನಾಗೆ.
8396. ಆಯ್ತು, ಆ ಡೀನ್ ನಂಬರ್ ಕೊಡು. ಏ, ಡೀನ್ ನಂಬರ್ ತಗೊಳಪ್ಪ. ಕೊಡವ ನಂಬರ್ ಕೊಡವ. ಆಯ್ತವ, ಡೀನ್ ನಂಬರ್ ಕೊಡವ. ಕೊಡವ ನಂಬರು. ಯಾವ ಹಾಸ್ಟೆಲ್?
ನೀವು ಕೂಡ ಆಗ್ಬೇಕು ಅನ್ನೋದು ನಮ್ಮ ಆಸೆ. ನಿಮ್ಮ ಮಾತು, ನಿಮ್ಮ ಆಶಯ ಬಹಳಷ್ಟು ನಮಗೆ ಸ್ಫೂರ್ತಿ.
ನೋಡ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ, ಸನ್ಮಾನ ಮಾಡಿ ಮೇಡಮ್ ರವರಿಗೆ ಸನ್ಮಾನ ಮಾಡಿದ್ವಿ ನಮ್ಮ ಶಂಕರ್ನಾಗಭರಣ ಕಲಾ ವೇದಿಕೆ ವತಿಯಿಂದ. ಧನ್ಯವಾದಗಳು, ಧನ್ಯವಾದಗಳು.